ವಿವಿಧ ಬೇಡಿಕೆಗಳು ಈಡೇರಿಕೆಗಾಗಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘದಿಂದ ಅಹೋರಾತ್ರಿ ಧರಣಿ. ಯಾದಗಿರಿ ಜಿಲ್ಲೆ ಶಹಪುರ ನಗರದಲ್ಲಿ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘ ಜಂಟಿಯಾಗಿ ನೇತೃತ್ವದಲ್ಲಿ ಶಹಪುರ ತಾಲೂಕು ಕಚೇರಿ ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ರಾಜ್ಯದ ಭೀಕರ ಬರಗಾಲವನ್ನ ರಾಷ್ಟ್ರೀಯ ವಿಪತ್ತು ಎಂದು ಘೋಷಿಸಲು ಒತ್ತಾಯಿಸಿ ರೈತ ಬೆಳೆದಿರ್ತಕ್ಕಂತಹ ಹತ್ತಿ, ಮೆಣಸಿನಕಾಯಿ, ಶೇಂಗಾ, ತೊಗರಿ ಮುಂತಾದ ಬೆಳೆಗಳಿಗೆ ಬೆಂಬಲ ಬೆಲೆ ಹೆಚ್ಚಿಸಬೇಕು, ಉದ್ಯೋಗ ಖಾತ್ರಿಯಲ್ಲಿ 200 ದಿನ ಕೆಲಸ ಹೆಚ್ಚಿಸಬೇಕು, ದಿನಕ್ಕೆ 600 ರೂಪಾಯಿ ಕೂಲಿ ಹೆಚ್ಚಿಸಬೇಕು, ಶಹಾಪುರದಲ್ಲಿ ಪಡಿತರ ಅಕ್ಕಿ ಕಳ್ಳತನ ಮಾಡಿದವರು ಪ್ರಮುಖ ಆರೋಪಿಗಳನ್ನು ಬಂಧಿಸಿ ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಚನ್ನಪ್ಪ ಆನೆಗುಂದಿ ಆಗ್ರಹಿಸಿದರು. ಶಹಪುರ ತಾಲೂಕಿನ ಗಂಗನಾಳ ಮತ್ತು ಉರುಸು ಗುಂಡಗಿ ಗ್ರಾಮದಲ್ಲಿ ರೈತರು ಸಾಲಬಾಧೆ ತಾಳದೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ರೈತ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ಒದಗಿಸಬೇಕು ಮತ್ತು ತಿಪ್ಪನಹಳ್ಳಿ ಗ್ರಾಮದಲ್ಲಿ ದಲಿತರಿಗೆ ಸ್ಮಶಾನ ಭೂಮಿ ಒದಗಿಸಬೇಕು ಮತ್ತು ಸೈದಾಪುರ ಗ್ರಾಮದಲ್ಲಿ ಸ್ಮಶಾನ ಭೂಮಿಗೆ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡಬೇಕು ಎಸ್ಎಂ ಸಾಗರ್ ಹೇಳಿದರು. ಜಿಲ್ಲಾಧ್ಯಕ್ಷರಾದ ವಲ್ಸಾಬ್ ನದಾಫ್, ತಾಲೂಕಾ ಕಾರ್ಯದರ್ಶಿ ಭೀಮರಾಯ್ ಪೂಜಾರಿ, ತಾಲೂಕಾ ಅಧ್ಯಕ್ಷರಾದ ಭೀಮಣ್ಣ ತಪ್ಪೇದಾರ್, ತಾಲೂಕಾ ಅಧ್ಯಕ್ಷರಾದ ರಂಗಮ್ಮ ಕಟ್ಟಿಮನಿ, ಉಪಾಧ್ಯಕ್ಷರಾದ ತಮ್ಮಣ್ಣ ಜಾಗೀರ್ದಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ರೈತರು ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಈಗಾಗಲೇ ಎರಡು ಕುಟುಂಬಗಳು ಇವತ್ತು ಶಹಾಪುರ ತಾಲೂಕಿನ ಗಂಗಾ ಗ್ರಾಮದ ಮಲ್ಲಪ್ಪ 16 ಲಕ್ಷ ರೂಪಾಯಿ ಆಗಿ ಸಾಲ ಆಗಿ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಬರ್ಬೋದು. ಅದೇ ರೀತಿಯಾಗಿ ಉರ್ಸುಂಡಿ ಗ್ರಾಮದ ಮುಲ್ಲವರು ಕೂಡ 9 ಲಕ್ಷ ಸಾಲಗಾರರಿಗೆ ಜೀವನ ಕಳ್ಕೊಂಡಿರ್ತಕ್ಕಂಥದ್ದು, ಹೆಣ್ಣುಮಕ್ಕಳು ಸತ್ತಿರ್ತಕ್ಕಂಥದ್ದು.
ಮಂದಿ ಮಕ್ಳು ಯಾರು ಮತ್ತೆ ಬರ್ರಿ ಯಾರು.
ಆಮೇಲೆ ಇವತ್ತು ಪ್ರಮುಖವಾದಂತಹ ಕಾರಣಗಳೇನು ಅಂತಕ್ಕಂಥ ವಿಷಯವನ್ನು ನಾವು ಇವತ್ತು ಗಂಭೀರವಾಗಿ ಪರಿಗಣಿಸ ಕೇಂದ್ರ ಸರ್ಕಾರ ಏನು ರೈತರ ಮೇಲೆ ನಾನು ಅಧಿಕಾರ ಬಂದ ಕೇವಲ 100 ದಿನಗಳಲ್ಲಿ ಈ ರೈತರ ಕಣ್ಣೀರನ್ನು ಒರೆಸ್ತೀನಿ, ನೀವು ಯಾವುದೇ ಭಯ ಪಡಬೇಡಿ, ನಿಮ್ಮನ್ನ
ಡೈಲಿ ಸಂತೆ ಇರುತ್ತೆ ಯಾರು. ಬಂದಿತ್ತು ಪ್ಲಾಟು ಶರ್ಟ್ ಮುಚ್ಚೋದು.
2 ಪಟ್ಟು ಶ್ರೀಮಂತರು ಮಾಡ್ತೇನೆ ಅಂತೇಳಿ ಮಾನ್ಯ ಮೋದಿಯವರು ನಮ್ಮ ದೇಶದ ರೈತರಿಗೆ ಬಹಿರಂಗವಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಬಹಳ ಒತ್ತಾಯ ಆಯಿತು. ಅವತ್ತು
ಈ
ಇನ್ನೊಂದು ಸಾರಿ ಹೊಡಿತೀರಿ?
ಇತ್ಯಾದಿಗಳನ್ನು ತಮ್ಮ ಜಮೀನುಗಳಿಗೆ ಬಳಸಿ ಬೆಳೆಯನ್ನು ಚೆನ್ನಾಗಿ ಬೆಳೆದರ. ಇವತ್ತ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಂಬಲ ಬೆಲೆ ಇಲ್ಲ. ಇವತ್ತು ನೋಡ್ಬೇಕು, ಇನ್ನ ಪ್ರಜಾವಾಣಿ ಪೇಪರ್ದಾಗ ಬಿಳಿ ಬಂಗಾರ ಅಂತ ಬರೆದ್ರು ಹತ್ತಿಗೆ. ಆದ್ರೆ ಇವತ್ತ ಬಿಳಿ ಬಂಗಾರ ಹೋಗಿ ಏನಾಗಿದಪ್ಪ ಅಂತಂದ್ರೆ 12,000 ರೂಪಾಯಿ ಇರ್ತಕ್ಕಂಥ ಧಾನ್ಯ, 14,000 ರೂಪಾಯಿ ಇರ್ತಕ್ಕಂಥ ಧಾನ್ಯ ಇವತ್ತ 6500, 6800 ಬಂದಿದೆ ಬಂಧುಗಳೇ. ಇದಕ್ಕೆಲ್ಲ ಮೂಲ ಕಾರಣ ಯಾರಪ್ಪ ಅಂತಂದ್ರೆ ನಮ್ಮನ್ನು ಆಳುವಂತ ವರ್ಗದವರು, ರಾಜಕಾರಣಿಗಳು, ಬಂಡವಾಳಶಾಹಿಗಳು ಇವತ್ತು ನಮ್ಮನ್ನು ತಿಂತಾ ಇದ್ದಾರೆ ಬಂಧುಗಳೇ.